ಇವತ್ತಿನ ದಿನ ಯಾರಿಗೆ ಶುಭ, ಯಾರಿಗೆ ಅಶುಭ? ತಿಂಗಳ ಮೊದಲ ದಿನ ಹೇಗಿದೆ ಗುರುಜಿ?
ಒಳ್ಳೆ ಪ್ರಶ್ನೆಯನ್ನೇ ಕೇಳಿದಿರಮ್ಮ. ತಿಂಗಳ ಮೊದಲನೇ ದಿನ ಹೇಗಿದೆ ಅನ್ನುವಂಥದ್ದು ನೋಡಿ, ಒಂದು ತಿಂಗಳು ಪೂರ್ತಿ ಯಾವ ಯಾವ ರೀತಿಯಾದಂತಹ ಕೆಲಸ ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬಹುದು, ಅದರ ಜೊತೆಗೆ ನಿಮ್ಮ ದೈನಂದಿನ ಚಟುವಟಿಕೆಗಳ ಜೊತೆಗೆ ಯಾವ ಯಾವ ಧಾರ್ಮಿಕ ಕೆಲಸಗಳು ನಡೆಯುತ್ತೆ, ಅದೆಲ್ಲದರ ಬಗ್ಗೆ ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಮಾತನಾಡ್ತಾ ಹೋಗೋಣ. ಮೊದಲನೇದು, ಇವತ್ತು ಸೋಮವಾರ, ಮಾರ್ಗಶೀರ್ಷ ಮಾಸದಲ್ಲಿದ್ದೇವೆ, ಶುಕ್ಲ ಪಕ್ಷದಲ್ಲಿದ್ದೇವೆ. ಅದರ ಜೊತೆಗೆ ಏಕಾದಶಿ ರೇವತಿ ನಕ್ಷತ್ರದಲ್ಲಿ ತಿಂಗಳ ಮೊದಲ ದಿನ, ಅಂದ್ರೇನು ಕ್ಯಾಲೆಂಡರ್ನ ಮೊದಲ ದಿನ ಇವತ್ತು ಪ್ರಾರಂಭ ಆಗ್ತಾ ಇರುವಂಥದ್ದು. ಡಿಸೆಂಬರು ನಮಗೆ ಕೊನೆಯ ತಿಂಗಳು, ಆದರೆ ಯುಗಾದಿಯಿಂದ ಲೆಕ್ಕ ಹಾಕ್ಕೊಳ್ಳೋರಿಗೆ ಇದು ಇನ್ನು ಮುಂದುವರಿಯುವಂಥದ್ದು. ಆದರೆ ಕ್ಯಾಲೆಂಡರ್ ವರ್ಷ ಅಂತೇನು ಕರಿತೀವಿ ಅದು ಕೊನೆಯ ತಿಂಗಳು. ಯಾಕೆ ಡಿಸೆಂಬರ್ ಬಗ್ಗೆ ಮಾತನಾಡ್ತಾ ಇದ್ದೀವಿ ಅಂದರೆ, ಎಷ್ಟೋ ವರ್ಷದಿಂದ ನೋಡ್ಕೊಂಡು ಬರ್ತಾ ಇದ್ದೀರಿ, ಡಿಸೆಂಬರ್ ಅನ್ನುವಂಥದ್ದು ಕೆಲವೊಂದಷ್ಟು ಅಹಿತಕರ ಘಟನೆಗಳು ನಡೆಯುವಂತಹ ತಿಂಗಳಾಗೇನೆ ಬದಲಾವಣೆಗಳಾಗಿದೆ ಅಲ್ವಮ್ಮ?
ಹೌದು.
ಹಾಗಾಗಿ ಯಾವ ಯಾವ ರೀತಿಯಾದಂತಹ ಬದಲಾವಣೆಗಳನ್ನು ನಾವೆಲ್ಲ ನಿರೀಕ್ಷಿಸಬಹುದು, ದೇಶದಲ್ಲಾಗುವಂತಹ ಬದಲಾವಣೆಗಳು ಯಾವ ರೀತಿ ನಮ್ಮ ಮೇಲೆ ಪ್ರಭಾವ ಬೀರುತ್ತದೆ, ಅದೆಲ್ಲದರ ಬಗ್ಗೆ ಒಂದು ವಿಶೇಷವಾಗಿ ನೋಡ್ತಾ ಹೋಗೋದೇ ಆದರೆ ಮೊದಲು ಧಾರ್ಮಿಕ ವಿಚಾರಗಳ ಬಗ್ಗೆ ಮಾತನಾಡೋಣ. 1ನೇ ತಾರೀಕು ಇವತ್ತಿನ ದಿನ ಸೋಮವಾರ, ಮಾರ್ಗಶೀರ್ಷ ಮಾಸ ಇರುವಂಥದ್ದು, ವಿಶೇಷವಾಗಿ ಗೀತಾ ಜಯಂತಿ ಕೂಡ ಇರುವಂಥದ್ದು. ಹಾಗಾಗಿ ಎಷ್ಟೋ ಕಡೆ ಗೀತಾ ಜಯಂತಿಯ ಪಾರಾಯಣಗಳು ನಡೆಯುವಂಥದ್ದಾಗಿರುತ್ತೆ. ಅದರ ಜೊತೆಗೆ ದೇವಾನುದೇವತೆಗಳ ಆರಾಧ್ಯ ದೈವ ಆಗಿರುವಂಥ ನಾರಾಯಣ ದೇವರ ವಿಷ್ಣುವಿನ ಸ್ವರೂಪದ ಆರಾಧನೆಯೂ ಕೂಡ ಇವತ್ತು ನಡೆಯುವಂಥದ್ದಾಗಿರುತ್ತೆ. ಅದರ ಜೊತೆಗೆ ಸೋಮವಾರ ವಿಶೇಷವಾಗಿ ಈಶ್ವರನ ಆರಾಧನೆಗಳು ಎಲ್ಲ ಕಡೆ ಯಥೇಚ್ಛವಾಗಿ ನಡೆಯುವಂಥದ್ದಾಗಿರುತ್ತೆ. ಮೊದಲನೇ ವಿಚಾರ. ಎರಡನೇದು, ನಾಳೆಯ ವಿಚಾರಗಳನ್ನು ತಗೊಳ್ಳೋದಾದರೆ ಎಲ್ಲರಿಗೂ ತುಂಬ ಸಂತೋಷವಾಗಿರುವಂಥ ದಿನ ನಾಳೆ. ಯಾಕೆ ಗೊತ್ತಮ್ಮ? ಒಂದು ಮಂಗಳವಾರ ಇರುವಂಥದ್ದು, ಅದರಲ್ಲೂ ಕೇಳಿದ್ದನ್ನು ಯಥೇಚ್ಛವಾಗಿ ಕೊಡುವಂತಹ ಹನುಮಂತ ದೇವರ ವ್ರತ ಇರುವಂಥದ್ದು ಅಲ್ವಾ? ಹನುಮಂತ ದೇವರು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ?
ಹೌದು.
ಎಲ್ಲ ವಯಸ್ಕರೂ ಸಮೇತ, ಹಿರಿಯರಿಂದ ಹಿಡಿದು ಕಿರಿಯರ ತನಕ ಅಥವಾ ಕಿರಿಯರಿಂದ ಹಿಡಿದು ಹಿರಿಯರ ತನಕ ಹನುಮಂತನನ್ನು ಎಲ್ಲ ವಿಚಾರದಲ್ಲೂ ಪ್ರಾರ್ಥನೆ ಮಾಡ್ಕೋತಾರೆ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಢ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್ ಅಂತ ಆಂಜನೇಯನನ್ನು ಪ್ರಾರ್ಥನೆ ಮಾಡದೇ ಇರೋರೇ ಇಲ್ಲ. ಎಲ್ಲ ವಿಚಾರದಲ್ಲೂ ಆಂಜನೇಯನನ್ನು ಪ್ರಾರ್ಥನೆ ಮಾಡುವಂಥ ರೂಢಿಯಲ್ಲಿ ಉತ್ತಮವಾಗಿರುವಂಥದ್ದು. ಒಂದು ವಿಚಾರ ಹೇಳ್ಕೊಡ್ತೀನಿ ಕೇಳಿ. ನಾಳೆ ಹನುಮದ ವ್ರತ ಇರುವಂಥದ್ದು, ಆಂಜನೇಯನನ್ನೆಲ್ಲರೂ ದರ್ಶನ ಮಾಡೇ ಮಾಡ್ತೀರಿ, ಪ್ರಾರ್ಥನೆಗಳನ್ನು ಮಾಡ್ತೀರಿ. ಅದರ ಜೊತೆಗೆ ಸಂಚಿಕೆಯ ಮೊದಲ ಭಾಗದಲ್ಲೇ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾವ ಪದಾರ್ಥವನ್ನು ನೀವು ಹನುಮಂತ ದೇವರಿಗೆ ನಾಳೆ ಸಮರ್ಪಣೆ ಮಾಡಬೇಕು, ಯಾವ ಯಾವ ವಿಚಾರಗಳನ್ನು ಪ್ರಾರ್ಥನೆ ಮಾಡಿದರೆ ಹನುಮಂತ ಖಂಡಿತವಾಗಿಯೂ ನಿಮ್ಮನ್ನು, ನಿಮ್ಮ ವಾಕ್ಯವನ್ನು, ನಿಮ್ಮ ಮನಸ್ಸಿನಲ್ಲಾಗುವಂತಹ ಬೇಡಿಕೆಗಳನ್ನು, ಕೋರಿಕೆಗಳನ್ನು ಕೇಳಿಸಿಕೊಳ್ಳುತ್ತಾರೆ ಅನ್ನುವಂಥದ್ದು ಹೇಳ್ಕೊಡ್ತೀನಿ ನೋಡಿ. ನೀವು ಈಶ್ವರನ ದೇವಸ್ಥಾನಕ್ಕೆ ಹೋಗ್ತೀರಿ, ರುದ್ರಾಭಿಷೇಕಗಳನ್ನು ಮಾಡಿಸ್ತೀರಿ, ಹೌದಲ್ವಾ?
ಹೌದು.
ಅಲ್ಲಿಗೆ ಏನು ತಗೊಂಡೋಗುವಂಥ ವ್ಯವಸ್ಥೆನೂ ಮಾಡ್ಕೊಳ್ಳೋದಿಲ್ಲ. ಆದರೆ ಶಾಸ್ತ್ರಗಳು ಹೇಳುತ್ತೆ, ಬರೀ ಕೈಯಲ್ಲಿ ಯಾವ ದೇವಸ್ಥಾನಕ್ಕಾಗಲಿ, ಯಾರ ಗುರುಗಳನ್ನು ಭೇಟಿ ಮಾಡೋದಕ್ಕಾಗಲಿ, ಅಥವಾ ತುಂಬು ಗರ್ಭಿಣಿ ಇರ್ತಾರಲ್ಲ ಅವರನ್ನು ಮಾತನಾಡಿಸೋದಕ್ಕಾಗಲಿ ಖಾಲಿ ಕೈಯಲ್ಲಿ ಹೋಗಬಾರ್ದು ಅಂತ ಶಾಸ್ತ್ರಗಳಲ್ಲಿ ಉಲ್ಲೇಖ ಇದೆ.